30 ವರ್ಷ ಮೇಲ್ಪಟ್ಟ ಅಸಾಂಕ್ರಾಮಿಕ ರೋಗಿಗಳಿಗೆ ಮನೆ ಬಾಗಿಲಿಗೆ ಆರೋಗ್ಯ ಸೇವೆ ಕಲ್ಪಿಸುವುದಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿದೆ. ಗೃಹ ಆರೋಗ್ಯ ಯೋಜನೆಯಡಿ ರಾಜ್ಯದ 8 ಜಿಲ್ಲೆಗಳನ್ನು ಪ್ರಥಮ ಹಂತದಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗಿದ್ದು, ಸೆಪ್ಟೆಂಬರ್ 1ರಿಂದ ಆರೋಗ್ಯ ಸೇವೆ ಕಲ್ಪಿಸಲು ಎಲ್ಲ ಸಿದ್ಧ ಮಾಡಿಕೊಳ್ಳಲಾಗಿದೆ. ಮಧುಮೇಹ, ಅಧಿಕ ರಕ್ತದೊತ್ತಡದಂತಹ ಅಸಾಂಕ್ರಾಮಿಕ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ಸೂಕ್ತ ಆರೋಗ್ಯ ಸೇವೆ ತಲುಪಿಸುವುದು ಯೋಜನೆಯ ಉದ್ದೇಶ. 30 ವರ್ಷ ಮೇಲ್ಪಟ್ಟ ಜನರ ಮನೆ ಬಾಗಿಲಿಗೆ ಅಸಾಂಕ್ರಾಮಿಕ ರೋಗಗಳ ಸಮಗ್ರ ತಪಾಸಣೆ, ನಿರ್ವಹಣೆ ಮತ್ತು ಔಷಧ ವಿತರಣೆ ಸೇವೆ ತಲುಪಿಸಲು ಆರೋಗ್ಯ ಇಲಾಖೆ ಸಿಬ್ಬಂದಿ ಮನೆ ಮನೆಗೆ ಭೇಟಿ ನೀಡುವುದಕ್ಕೆ ತಯಾರಿ ನಡೆಸಿದ್ದಾರೆ. ಈಗ ಇದು ಬೆಳಗಾವಿಯಲ್ಲೂ ಸಿದ್ಧತೆ ಎಂದು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಕೋಣಿ ಹೇಳಿದ್ದಾರೆ.
ಯಾವ ಇದು ಬರ್ತಾವೆ ಏನು ಅಂತ?
ಇವು ಇವಾಗ ಗೃಹ ಆರೋಗ್ಯ ಅಂತ ಹೇಳಿ ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಅತಿ ಮಹತ್ವಾಕಾಂಕ್ಷೆ ಯೋಜನೆ ಒಂದು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಇದನ್ನು ಪೈಲಟ್ ಆಗಿ ಸುಮಾರು 8 ಡಿಸ್ಟಿಕಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಬೆಳಗಾಂ ಡಿವಿಷನ್ದಲ್ಲಿ ನಮ್ಮದು ದೊಡ್ಡ ಡಿಸ್ಟಿಕ್ ಆದ ಬೆಳಗಾಂ ಜಿಲ್ಲೆ ಒಂದು ಮತ್ತು ಇನ್ನೊಂದು ಗದಗ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಸುಮಾರು ನಮ್ಮ ಜಿಲ್ಲೆಯಲ್ಲಿ ಅಂದರೆ ನಮ್ಮ ರಾಜ್ಯದಲ್ಲಿ 8 ಜಿಲ್ಲೆಯಲ್ಲಿ ಇನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ನಮ್ಮ ಬೆಳಗಾಂ ಜಿಲ್ಲೆ ಒಂದು ಇದು ಮಹತ್ವಾಕಾಂಕ್ಷೆ ಯೋಜನೆನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಗೃಹ ಆರೋಗ್ಯ ಅಂದರೆ ನಾವು ನಮ್ಮ ಜಿಲ್ಲೆಯಲ್ಲಿ 30 ವರ್ಷ ಮೇಲ್ಪಟ್ಟ ಇರುವಂಥ ಇದ್ರ ಪಾಪ್ಯುಲೇಷನಲ್ಲಿ ಅವರನ್ನು ಸ್ಕ್ರೀನಿಂಗ್ ಮಾಡಲಾಗಿ ಅವರಲ್ಲಿ ನಮ್ಮ ಅದರಲ್ಲಿ ಬಂದಂಥ ಹೈಪರ್ಟೆನ್ಸಿವ್ ಅಂದರೆ BP, ಇನ್ನೊಂದು ಡಯಾಬಿಟೀಸ್, ಶುಗರ್ ಕಾಯಿಲೆ, ಸೊ ಇಂಥ ಪೇಷಂಟನ್ನು ನಾವು ಗುರುತಿಸಿ ಸ್ಕ್ರೀನಿಂಗ್ ಮಾಡಿ ಆಮೇಲೆ ಅದನ್ನು ಡಿಸೀಸನ್ನು ಡಯಾಗ್ನೋಸ್ ಮಾಡಿ ಅಂಥವರಿಗೆ ನಾವು ಬೇಕಾದಂಥ ಔಷಧಿ ಏನಿದಿಲ್ಲ, ಸೊ ನಮ್ಮದು ಗೌರ್ಮೆಂಟ್ ಪ್ರೋಟೋಕಾಲ್ ಟ್ರೀಟ್ಮೆಂಟ್ ಏನಿದೆಯಲ್ಲ ಆ ಟ್ರೀಟ್ಮೆಂಟನ್ನು ಹಾಕಿ ಸೊ ಕನಿಷ್ಠ 3 ತಿಂಗಳವರೆಗೆ ನಾವು ಅವ್ರಿಗೆ ಮನೆ ನೋಟ ಅವರಿಗೆ ಮನೆಗೆ ಹೋಗಿ ಚೆಕ್ ಮಾಡಿಬಿಟ್ಟು ಸ್ಕ್ರೀನ್ ಮಾಡಿಬಿಟ್ಟು ಅವ್ರಿಗೆ ಟ್ರೀಟ್ಮೆಂಟ್ ಕೊಡುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ ಸರ್ ನಾವು.
ಅಂದ್ರೆ ಯಾರು ಹೋಗ್ತಾರೆ ಸರ್ ಮನೆಗಳಿಗೆ, ಯಾರು ಹೋಗ್ತಾರೆ?
ಸೊ ಇದೊಂದು ಒಂದು ನಾವು 4 ಜನ ಒಂದು ಟೀಮ್ ಮಾಡ್ತಾ ಇದ್ದೀವಿ. ಸೊ ಫೀಲ್ಡ್ ಲೆವೆಲಲ್ಲಿ ಒಬ್ಬರು ಆಶಾ ಕಾರ್ಯಕರ್ತರು, ಇನ್ನೊಂದು ನಮ್ಮ PHCO ಅಂತ ಏನು ಹೇಳ್ತೀವಲ್ಲ, ಮುಂಚೆ ANM ಅಂತ ಹೇಳ್ತಾ ಇದ್ವಲ್ಲ, PHCO primary health care officer ಅವರೊಬ್ಬರು ಇರ್ತಾರೆ. ಆಮೇಲೆ ಮತ್ತು ನಮ್ಮ CHO ಇರ್ತಾರೆ ಸರ್. ಸೊ ಇವರೆಲ್ಲ ಕುಡ್ಕೊಂಡು ಒಂದು ಟೀಮ್ ಮಾಡಿಕೊಂಡು ಮನೆ ಮನೆಗೆ ಹೋಗಿ ಅದೊಂಥರ ಮೈಕ್ರೋ ಪ್ಲಾನ್ ಮಾಡಿದ್ದೀವಿ ಸರ್. ಸೊ ದಿನ ಇದೆ. ಸೊ ದಿನ ಒಂದು ವಾರದಲ್ಲಿ 3 ದಿವಸ ಒಂದು ಮತ್ತು ಕನಿಷ್ಠ ಒಂದು ಏನಂತಾರಲ್ಲ ಒಂದು 8ರಿಂದ 12 ಗಂಟೆವರೆಗೆ ಕನಿಷ್ಠ ದಿನಕ್ಕೆ ಒಂದು 20 ಮನೆ ಅಥವಾ 20ರಿಂದ 30 ಮನೆ ಮಟ್ಟ ಆಗುವಂಥ ಒಂದು ಟಾರ್ಗೆಟ್ ಇಟ್ಕೊಂಡು ಸುಮಾರು 6 ತಿಂಗಳಲ್ಲಿ ಎಲ್ಲ ಕವರ್ ಮಾಡಬೇಕಂತ ಒಂದು ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ.
ಸರ್, ಈ ಕಡೆ ಮುಂದೆ.
ಸೊ ನಮ್ಮ ಬೆಳಗಾಂ ಜಿಲ್ಲೆ ನಮ್ಮ ರಾಜ್ಯದಲ್ಲೇ ಅತಿ ದೊಡ್ಡ ಜಿಲ್ಲೆ. ಸೊ ನಮ್ಮದು ಪಾಪ್ಯುಲೇಷನ್ ಬಂದುಬಿಟ್ಟು ಸುಮಾರು 55 ಲಕ್ಷ ಇದೆ. ಅದರಲ್ಲಿ 30 ವರ್ಷಕ್ಕಿಂತ ಮೇಲ್ಪಟ್ಟು ಇರುವಂಥ ಪಾಪ್ಯುಲೇಷನ್ ನಮ್ಮಲ್ಲಿ ಸುಮಾರು 22 ಲಕ್ಷ ಇದೆ. ಸೊ ನಮಗೆ ಗುರಿ ಇರುವಂಥ BP sugar ಮತ್ತು ಶುಗರ್ ಇರುವಂಥ ನಮ್ಮ ಗುರಿ ಸುಮಾರು 3 ಲಕ್ಷ. ಸೊ ಇಲ್ಲಿವರೆಗೆ ನಾವು ಸ್ಕ್ರೀನ್ ಮಾಡಿಬಿಟ್ಟು ಸುಮಾರು 2 ಲಕ್ಷವರೆಗೆ ನಾವು ಲಿಸ್ಟ್ ಮಾಡಿಕೊಂಡು ನಮ್ಮ ಹತ್ರ ಲಿಸ್ಟ್ ಇದೆ, ಪೇಷಂಟ್ ಅಂಡರ್ ಟ್ರೀಟ್ಮೆಂಟ್ ಇದ್ದಾರೆ. ಸೊ ಇನ್ನು ನಾವು 1 ಲಕ್ಷನ ನಾವು ಸ್ಕ್ರೀನಿಂಗ್ ಮಾಡ್ತಾ ಇದ್ದೀವಿ. ಸೊ ಬೈ ಸೆಪ್ಟೆಂಬರಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ರಾಜ್ಯ ಸರ್ಕಾರ ಶುರು ಮಾಡೋರಿದ್ದಾರೆ. ಸೊ ಟೆಂಟೇಟಿವ್ಲಿ ಸೆಪ್ಟೆಂಬರ್ 9 ಅಂತ ಮುಂಚೆ ನಾವು ಒಂದು ಡೇಟ್ ಇತ್ತು. ಇವಾಗ 9ಕ್ಕೂ ಆಗ್ಬೋದು ಅಥವಾ ಸೆಪ್ಟೆಂಬರ್ 2ನೇ ವಾರಲ್ಲಿ ಆಗ್ಬೋದು. ಬಟ್ ಸೆಪ್ಟೆಂಬರಲ್ಲಿ ಈ ಕಾರ್ಯಕ್ರಮ ನಾವು ರಾಜ್ಯ ಸರ್ಕಾರವು ಅತಿ ಮಹತ್ವಾಕಾಂಕ್ಷಿ ಯೋಜನೆಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಸರ್.
ಸರ್, ಯಾವ್ಯಾವ ರೋಗಿಗಳಿಗೆ ಇದನ್ನು ಅನ್ವಯ ಆಗುತ್ತೆ?
ಸೊ ಇದು ನಾವು NCD ಅಂತ ಹೇಳ್ತೀವಿ, ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತ ಹೇಳ್ತೀವಿ. ಸೊ ಮುಖ್ಯವಾಗಿ ನಾವು ಪ್ರೈಮರಿ ಇದರಲ್ಲಿ ನಾವು ಫೋಕಸ್ ಕೊಡುವಂಥ ಕಾಯಿಲೆಗಳು ಅಂದರೆ ಒಂದು BP, hyper tension, ಇನ್ನೊಂದು ಡಯಾಬಿಟಿಸ್ ಅಂದರೆ ಕಾಯಿಲೆ, ಸಕ್ಕರೆ ಕಾಯಿಲೆ, ಆಮೇಲೆ ಬಂದು ಮೂರನೇ ಬಂದುಬಿಟ್ಟು ಇದು ಕ್ಯಾನ್ಸರು. ಸೊ ಕ್ಯಾನ್ಸರಲ್ಲಿ ಮೂರು ಥರ ನಾವು ಸ್ಕ್ರೀನಿಂಗ್ ಮಾಡ್ತೀವಿ. ಒಂದು ಬ್ರೆಸ್ಟ್ ಕ್ಯಾನ್ಸರ್, ಇನ್ನೊಂದು ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಗರ್ಭಕೋಶ ಕ್ಯಾನ್ಸರ್, ಮೂರನೇ ಬಂದುಬಿಟ್ಟು ಓರಲ್ ಕ್ಯಾನ್ಸರ್ ಅಂದರೆ ಬಾಯಿ ಕ್ಯಾನ್ಸರ್. ಸೊ ಈ ಮೂರು ಇಷ್ಟೊಂದು ಡಿಸೀಸನ್ನು ನಾವು ನಾನ್ ಕಮ್ಯುನಿಕೇಬಲ್ ಡಿಸೀಸಲ್ಲಿ ನಾವು ಸ್ಕ್ರೀನಿಂಗ್ ಮಾಡ್ತೀವಿ ಸರ್ ನಾವು. ಮತ್ತು ಟ್ರೀಟ್ಮೆಂಟನ್ನು ಏನಿದೆ, ಸೊ ಫಸ್ಟ್ ಇದರಲ್ಲಿ ನಾವು ಹೈಪರ್ ಟೆನ್ಷನ್ನು ಮತ್ತು ಡಯಾಬಿಟಿಸ್ ಪೇಷಂಟಿಗೆ ನಾವು ಮನೆ ಮನೆಗೆ ಹೋಗಿ ಉಚಿತವಾಗಿ ಟ್ಯಾಬ್ಲೆಟ್ಸ್ ಕೊಡುವಂಥ ಇದು ಮಾಡ್ತೀವಿ. ಮತ್ತು ಅದು ಹೆಂಗೆ ಹೆಂಗೆ ಸ್ಕ್ರೀನಿಂಗ್ ಮಾಡಬೇಕು, ಯಾವ ಹಂತದಲ್ಲಿ ಸ್ಕ್ರೀನಿಂಗ್ ಮಾಡಬೇಕು ಮತ್ತು ಯಾರು ಮಾಡಬೇಕು, ಆಮೇಲೆ ಪ್ರೈಮರಿ ಸ್ಕ್ರೀನಿಂಗ್ದಲ್ಲಿ BP ಬಂದರೆ, ಶುಗರ್ ಬಂದರೆ ನೆಕ್ಸ್ಟ್ ಅವ್ರು ಏನು ಮಾಡಬೇಕು, ಹೆಂಗೆ ಎಲ್ಲಿ ಹೋಗಿ ಕನ್ಫರ್ಮ್ ಮಾಡ್ಕೋಬೇಕು, ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಅದೆಲ್ಲ ನಾವೊಂದು ಗೈಡ್ಲೈನ್ಸ್ ಹಾಕಿ ಮೈಕ್ರೋ ಪ್ಲಾನ್ ಮಾಡಿಬಿಟ್ಟು ಆಲ್ರೆಡಿ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ. ನಾವು ನಮ್ಮ ಎಲ್ಲ ಫೀಲ್ಡ್ ಸ್ಟಾಫ್ ಏನದಲ್ಲ, ಆಶಾ ವರ್ಕರ್ಸ್ ಆಗಲಿ ಅಥವಾ ನಮ್ಮ CHಗಳಾಗಲಿ, PHU already training ಆಗಿದೆ ನಮಗೆ. ಸೊ ಟ್ರೈನಿಂಗ್ ಆಗಿಬಿಟ್ಟು ಅವರ ಜವಾಬ್ದಾರಿ ಏನಿದೆ ಅಂತೆಲ್ಲ ನಾವು ಆಲ್ರೆಡಿ ಅವರಿಗೆ ಐಡೆಂಟಿಫೈ ಮಾಡಿ ಏನೇನು ಮಾಡಬೇಕು ಅಂತ ಹೇಳಿದ್ದೀವಿ ಸರ್. ಸೊ ಆಲ್ಮೋಸ್ಟ್ ಈಗ ನಮ್ಮ ಜಿಲ್ಲೆಗೆ ಸುಮಾರು 3 ಲಕ್ಷ ಪಾಪ್ಯುಲೇಷನ್ಗೆ ಆಗುವಂಥ ಔಷಧಿ ಆಗಲಿ, ಸೊ ಎಲ್ಲ ನಮಗೆ ಅನುದಾನ ಎಲ್ಲ ಸರ್ಕಾರದಿಂದ ಬಂದಿದೆ. ಸೊ ಆಲ್ಮೋಸ್ಟ್ ನಾವು ಏನಿದೆ, ಒನ್ಸ್ ಅದು ಪ್ರೋಗ್ರಾಮ್ ಲಾಂಚ್ ಮಾಡಿದರೆ ನಾವು ಅದನ್ನು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ದೊಡ್ಡ ಜಿಲ್ಲೆ ಇದೆ, ಅಗದಿ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡುವಂಥ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ ಸರ್ ನಾವು.
ಸರ್, ಈಗ BP sugar ಎಲ್ಲ ಟ್ಯಾಬ್ಲೆಟಿಂದ ಕಂಟ್ರೋಲ್ ಆಗುವಂಥದ್ದು, ಬಟ್ ಕ್ಯಾನ್ಸರ್ ಅನ್ನೋದು ಏನಿದೆಯಲ್ಲ, ಸೊ ಅದಕ್ಕೆ ಹಾಸ್ಪಿಟಲ್ ಇದ್ದು ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಅದನ್ನು ಹೆಂಗೆ ನಿರ್ವಹಣೆ ಮಾಡ್ತಾರಂತ?
ಸೊ ಇದು NCDಯಲ್ಲಿ ಸ್ಕ್ರೀನಿಂಗ್ ಹಂತದಲ್ಲಿ ನಾವು ಪೇಷಂಟನ್ನು ಐಡೆಂಟಿಫೈ ಮಾಡಿದರೆ, ಸೊ ಪ್ರೈಮರಿ ನಾನು ಹೇಳಿದ್ದೀನಿ ನಿಮಗೆ, ಈಗ ನಾವು ಗೃಹ ಆರೋಗ್ಯದಲ್ಲಿ ಎರಡು ಡಿಸೀಸನ್ನು ಮೇನ್ ನಾವು ಪೇಷಂಟಿಗೆ ಉಚಿತವಾಗಿ ಟ್ಯಾಬ್ಲೆಟ್ಸ್ ಕೊಡುವಂಥ ಎರಡು ಡಿಸೀಸ್ ಅಂದರೆ ಒಂದು ಹೈಪರ್ ಟೆನ್ಷನ್, ಇನ್ನೊಂದು ಡಯಾಬಿಟಿಸ್. ಸೊ ಇದೇ ಹೊತ್ತದಲ್ಲಿ ನಾವು ಸ್ವಲ್ಪ ಕ್ಯಾನ್ಸರ್ ಸ್ಕ್ರೀನಿಂಗ್ ಮಾಡಿಬಿಟ್ಟು, ಸೊ ಅಲ್ಲಿ ಕ್ಯಾನ್ಸರ್ ಸ್ಟೇಜಲ್ಲಿ ಕಂಡು ಬಂದಂಥ ಪೇಷಂಟನ್ನು ನಾವು ಹೆಚ್ಚಿನ ಇದಕ್ಕೆ ರೆಫರ್ ಮಾಡಿಬಿಟ್ಟು, ಅಲ್ಲಿ ನಮಗೆ ಪೇಷಂಟನ್ನು ನಾವು ಬೇರೆ ಬೇರೆ ನಾವು ABRK ಸ್ಕೀಮಲ್ಲಿ ಅವರನ್ನು ನಾವು ಕ್ಯಾನ್ಸರ್ ಹಾಸ್ಪಿಟಲ್ಗೆ ರೆಫರ್ ಮಾಡಿ ಅಲ್ಲಿ ಸ್ಟೇಜಲ್ಲಿ ನಾವು ಡಿಟೆಕ್ಷನ್ ಮಾಡಿ ಟ್ರೀಟ್ಮೆಂಟ್ ಕೊಡುವಂಥ ಅದೊಂದು ರೆಫರಲ್ ಸಿಸ್ಟಮನ್ನು ಮಾಡಿಕೊಟ್ಟಿದ್ದೀವಿ ಸರ್ ನಾವು. ಬಟ್ ಪ್ರೈಮರಿನ ಹೇಳಬೇಕಂದ್ರೆ ನಾವು ಮೇನ್ ಅಂದರೆ ನಾವು BP ಮತ್ತು ಡಯಾಬಿಟಿಸ್ ಪೇಷಂಟ್ ಏನಿದಾರಲ್ಲ, ಇವರನ್ನು ನಾವು ಫಸ್ಟ್ ಇದರಲ್ಲಿ ನಾವು ಮನೆ ಮನೆಗೆ ಹೋಗಿ ಟ್ಯಾಬ್ಲೆಟ್ಸ್ ಕೊಡುವಂತ, ಯಾಕಂದರೆ ಕ್ಯಾನ್ಸರಿಗೆಲ್ಲ ತಾವು ಹೇಳಿದಂಗೆ ಸ್ಕ್ರೀನಿಂಗ್ ಆಗಬೇಕು, ಆಮೇಲೆ ಅದಕ್ಕೆ ಮತ್ತೇನಂತ ಟೆಸ್ಟ್ಸ್ ಆಗಬೇಕು, ಆಮೇಲೆ ಡಿಟೆಕ್ಷನ್ ಆಗಬೇಕು, ಆಮೇಲೆ ಅದರ ಮೋಡ್ ಆಫ್ ಟ್ರೀಟ್ಮೆಂಟ್ ಬೇರೆ ಆಗುತ್ತೆ. ಅದನ್ನು ನಾವು ಮನೆ ಮನೆಗೆ ಹೋಗಿ ಕೊಡುವಂಥ ಟ್ರೀಟ್ಮೆಂಟ್ ಅಲ್ಲ ಅದು. It need specialised care ಆಗುತ್ತೆ, ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಬೇಕಾಗುತ್ತೆ. ಸೊ ಕೀಮೋಥೆರಪಿ ಆಗ್ಬೋದು ಅಥವಾ ರೇಡಿಯೋಥೆರಪಿ ಆಗ್ಬೋದು, ಸರ್ಜರಿ ಬೇಕಾಗ್ಬೋದು. ಸೊ ಅದನ್ನು ಮುಂದಿನ ಹಂತದಲ್ಲಿ ನಾವು ಏನಾದ್ರು ಗೌರ್ಮೆಂಟ್ ಡಿಸಿಷನ್ ಪಾಲಿಸಿ ಮಾಡಿ ಮಾಡ್ಬೋದು. ಈಗ ಪ್ರೈಮರಿ ನಾವು ಫಸ್ಟ್ ಮೇನ್ ಅಂದರೆ 30% ಆಫ್ ಪಾಪ್ಯುಲೇಷನ್ ಏನಿದೆಲ್ಲ ಡಯಾಬಿಟಿಸ್, ಹೈಪರ್ ಟೆನ್ಷನಿಂದ ನರಳುವಂಥ ಒಂದು ಇದು ಮೇನ್ ಕಾಯಿಲೆಗಳು ಸರ್. ಸೊ BP sugar ಅಂತ ತಮಗೆಲ್ಲ ಗೊತ್ತಿದೆ. ಮುಂದೆ ಹಾರ್ಟಿನ ಮೇಲೆ ಪ್ರಮಾಣ ಆಗ್ಬೋದು, ಕಿಡ್ನಿ ಮೇಲೆ ಆಗ್ಬೋದು, ಬ್ರೈನ್ ಮೇಲೆ ಆಗ್ಬೋದು. ಸೊ ಇದರಿಂದ ನಾವು ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್ಸ್ BP ಶುಗರಿಂದ ಪ್ರಿವೆಂಟ್ ಮಾಡಲಿಕ್ಕೆ ನಾವು ಇದು ಹಳ್ಳಿ ಮಟ್ಟದಲ್ಲಿ ನಾವು ಎಲ್ಲ, ಅಂದರೆ ಪೆರಿಫೆರಿ ಲೆವೆಲ್ದಲ್ಲಿ ನಾವು ಬೇಗ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ಮಿಸ್ ಆಗಲ್ದಂಗೆ ನಾವು ಫಾಲೋ ಅಪ್ ಮಾಡ್ಕೋತಾ, ರೆಗ್ಯುಲರ್ ಫಾಲೋ ಅಪ್ ಮಾಡ್ಕೋತಿದ್ರೆ ಮುಂದೆ ಬರುವಂಥ TB, BP complications ಮತ್ತು ಡಯಾಬಿಟಿಸ್ ಕಾಂಪ್ಲಿಕೇಶನ್ ನಾವು ಪ್ರಿವೆಂಟ್ ಮಾಡ್ಕೋಬೋದು ಸರ್ ನಾವು.
ಸರಿ.
ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು 47,79,661 ಜನಸಂಖ್ಯೆ ಇದೆ. ಈ ಪೈಕಿ 30 ವಯಸ್ಸು ಮೇಲ್ಪಟ್ಟ 19,11,864 ಜನರಿದ್ದಾರೆ. ಮನೆಗಳಿಗೆ ತೆರಳಿ ಆರೋಗ್ಯ ತಪಾಸಣೆ ಮಾಡಲು ಸಿಬ್ಬಂದಿ ಸಿದ್ಧತೆ ನಡೆಸಿದ್ದಾರೆ. ಯೋಜನೆ ಅನುಷ್ಠಾನಕ್ಕೆ ಜಿಲ್ಲೆಯಲ್ಲಿ 117 ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳು, 436 ಸಮುದಾಯ ಆರೋಗ್ಯ ಅಧಿಕಾರಿಗಳು, 320 ಪ್ರಾಥಮಿಕ ಸುರಕ್ಷಾ ಅಧಿಕಾರಿಗಳು ಹಾಗೂ 3677 ಆಶಾ ಕಾರ್ಯಕರ್ತೆಯರನ್ನು ನೇಮಿಸಲಾಗಿದೆ. ಇನ್ನು ಈ ಸೇವೆ ಎಲ್ಲೆಲ್ಲಿ ಜಾರಿ? ಬೆಳಗಾವಿ, ಗದಗ, ಮೈಸೂರು, ತುಮಕೂರು, ಯಾದಗಿರಿ, ಬಳ್ಳಾರಿ, ರಾಮನಗರ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೊದಲ ಹಂತದಲ್ಲಿ ಯೋಜನೆ ಅನುಷ್ಠಾನಗೊಳಿಸಲಾಗುತ್ತಿದೆ. ಕ್ಯಾಮರಾ ಪರ್ಸನ್ ವಿನೋದ್ ಕೋಲ್ಕಾರ್ ಜೊತೆ ರಾಜಶೇಖರ್ ಹಿರೇಮಠ್, KMM Kannada, Belagavi.